ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಇತಿಹಾಸ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಇವತ್ತಿನ ದಿನ ನಾವು ಅಧ್ಯಾಯ 7, ಆಧುನಿಕ ಯುಗದ ಆರಂಭ, ಈ ಒಂದು ಅಧ್ಯಾಯದ ಮುಖ್ಯವಾಗಿರ್ತಕ್ಕಂಥ ಅಧ್ಯಾಯವಾಗಿರ್ತಕ್ಕಂಥ 7.1ರ ಭೌಗೋಳಿಕ ಅನ್ವೇಷಣೆಗಳು ಎಂತಕ್ಕಂಥ ಅಧ್ಯಾಯದ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿ ಮುಖ್ಯವಾಗಿ ಈ ಭೌಗೋಳಿಕ ಅನ್ವೇಷಣೆ ಅಂತಕ್ಕಂಥ ಅಧ್ಯಾಯದ ಮೇಲೆ ಇರ್ತಕ್ಕಂಥ ಪ್ರಮುಖ ಪ್ರಶ್ನೆಗಳು ಏನು ಅಂತಕ್ಕಂಥದ್ದು ಆರಂಭದಲ್ಲಿ ಮೊದಲು ನೋಡೋಣ. ಇಲ್ಲಿ ಭೌಗೋಳಿಕ ಅನ್ವೇಷಣೆಯ ಕಾರಣಗಳನ್ನ ಕೇಳ್ತಾರೆ, ಅಥವಾ ಭೌಗೋಳಿಕ ಅನ್ವೇಷಣೆಯ ಪ್ರಮುಖ ಅನ್ವೇಷಣಾಕಾರರ ಅನ್ವೇಷಣೆಗಳನ್ನ ಕೇಳ್ತಾರೆ. ಅದನ್ನು ಬಿಟ್ಟರೆ ನಿಮಗೆ ಭೌಗೋಳಿಕ ಅನ್ವೇಷಣೆಯ ಪರಿಣಾಮಗಳನ್ನ ಕೇಳ್ತಾರೆ. ಅಥವಾ 10 ಮಾರ್ಕ್ಸ್ಗೆ ನೇರವಾದ ಪ್ರಶ್ನೆ ಇರ್ತದೆ, ಭೌಗೋಳಿಕ ಅನ್ವೇಷಣೆಯ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ. ಈ ಒಂದು ಪ್ರಶ್ನೆಗಳನ್ನು ನಾವು ಆಧಾರವಾಗಿಟ್ಕೊಂಡು ಇವತ್ತಿನ ದಿನ ಸಂಕ್ಷಿಪ್ತವಾಗಿ ಅಧ್ಯಾಯದ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿ ಆಧುನಿಕ ಯುಗದ ಆರಂಭ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಈಗಾಗಲೇ ಪ್ರಾಚೀನ ಯುಗ, ಮಧ್ಯಕಾಲೀನ ಯುಗದ ಕೆಲವೊಂದಿಷ್ಟು ಅಧ್ಯಾಯಗಳನ್ನು ಚರ್ಚೆ ಮಾಡಿದ್ವಿ. ಇನ್ನು ಆಧುನಿಕ ಯುಗ ಅಂತಕ್ಕಂಥದ್ದು ಆರಂಭದ ಒಂದು ಅಧ್ಯಾಯ ಇದು, ಭೌಗೋಳಿಕ ಅನ್ವೇಷಣೆಗಳು. ಈ ಭೌಗೋಳಿಕ ಅನ್ವೇಷಣೆ ಅಂತಕ್ಕಂಥದ್ದು ಏನು ಅಂದರೆ, ಇಲ್ಲಿ ಯುರೋಪಿಯನ್ ಇತಿಹಾಸವನ್ನು ನಾವು ಅಧ್ಯಯನಕ್ಕೆ ಎತ್ಕೊಂಡಾಗ ನಮಗೆ ಮುಖ್ಯವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಅಧ್ಯಾಯಗಳು ಸಿಗುತ್ತೆ. ಅದರಲ್ಲಿ ಪುನರುಜ್ಜೀವನ ಇರ್ಬೋದು, ಧಾರ್ಮಿಕ ಸುಧಾರಣಾ ಚಳವಳಿ ಇರ್ಬೋದು, ಅಥವಾ ಭೌಗೋಳಿಕ ಅನ್ವೇಷಣೆ ಇರ್ಬೋದು. ಇದು ಪ್ರಪಂಚದ ಮೇಲೆ ಈ ಮೂರು ಪ್ರಮುಖ ಘಟನೆಗಳು ಅತ್ಯಂತ ಅಗಾಧವಾದ ಪರಿಣಾಮಗಳನ್ನು ಉಂಟು ಮಾಡಿದವು. ಯಾಕಂದರೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಪೌರಾತ್ಯ ರಾಷ್ಟ್ರಗಳನ್ನು ಭೂಮಾರ್ಗದ ಮೂಲಕ ಸಂಪರ್ಕಿಸಿದವು ಭೌಗೋಳಿಕ ಅನ್ವೇಷಣೆಯಿಂದ. ಈ ಮಾರ್ಗವು ಅರಣ್ಯಗಳಿರ್ಬೋದು, ಪರ್ವತಗಳು ಹಾಗೂ ಮರುಭೂಮಿಗಳಿಂದ ಕೂಡಿದ್ದು ದೂರದ ಪ್ರಯಾಣಿಕವಾಗಿದ್ದರಿಂದ ಅದು ಕಷ್ಟವಾಗ್ತಾಯಿತ್ತು ಆರಂಭದಲ್ಲಿ. ಅಂದರೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಪೌರಾತ್ಯ ರಾಷ್ಟ್ರಗಳನ್ನ ಭೂಮಾರ್ಗದ ಮೂಲಕ ಸಂಪರ್ಕಿಸುತ್ತಿದ್ದು ಬದಲು ಅವು ಹೆಂಗಿದ್ದು ಅಂದರೆ ಅರಣ್ಯಗಳ ಮೂಲಕ ಹಾದು ಬರಬೇಕು, ಪರ್ವತಗಳನ್ನ ದಾಟಿ ಬರಬೇಕು, ಮರುಭೂಮಿಗಳನ್ನ ದಾಟಿ ಬರಬೇಕಾಗಿತ್ತು. ಹೀಗಾಗಿ ದೂರದ ಪ್ರಯಾಣವಾಗಿದ್ದರಿಂದ ಅದು ಕಷ್ಟ ಆಗಿತ್ತು. ಹೀಗಾಗಿ ಪ್ರವಾಸಿಗರು ತಾವು ಹೋಗಬೇಕಾದ ಸ್ಥಳವನ್ನು ತಲುಪಲು ಹೆಚ್ಚು ಸಮಯ ತೆಗೆದುಕೊಳ್ತಕ್ಕಂಥ ಒಂದು ಸಂದರ್ಭ ಬರ್ತಾಯಿತ್ತು. ಹೀಗಾಗಿ ತಾವು ಹೋಗಬೇಕಾದ ಸ್ಥಳವನ್ನು ತಲುಪಲು ಹೆಚ್ಚು ಸಮಯ ಆಗಬಾರ್ದು, ಆದಷ್ಟು ಸಮಯದ ಒಂದು ಉಳಿತಾಯವಾಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ಮಧ್ಯಯುಗದ ಅಂತ್ಯದಲ್ಲಿ ಯುರೋಪಿಯನ್ ಕೆಲವು ಧೈರ್ಯವಂತ ಹಾಗೂ ಉದ್ಯಮಶೀಲ ಜನರು ಅಪರಿಚಿತ ಸಮುದ್ರಗಳಲ್ಲಿ ಪ್ರಯಾಣ ಮಾಡಿ ಹೊಸ ಜಲಮಾರ್ಗಗಳು ಮತ್ತು ಹೊಸ ಭೂಖಂಡಗಳನ್ನು ಸಂಶೋಧಿಸಿದರು. ಇದನ್ನು ಭೌಗೋಳಿಕ ಅನ್ವೇಷಣೆಗಳೆಂದು ಕರೆಯಲಾಗಿದೆ. ಅಂದರೆ ಇಲ್ಲಿ ನೀವು ನೇರವಾದ ಎರಡು ಅಂಕದ ಪ್ರಶ್ನೆ ಇರ್ತದೆ, ಭೌಗೋಳಿಕ ಅನ್ವೇಷಣೆ ಅಂದರೆ ಏನು ಅಂತ ಕೇಳ್ತಾರೆ. ಆಗ ನೀವೆಷ್ಟು ಡೆಫಿನೇಷನ್ ಬರ್ರಿ, ಮಧ್ಯಯುಗದ ಅಂತ್ಯದಲ್ಲಿ ಅಂದರೆ ಆಧುನಿಕ ಯುಗದ ಆರಂಭದಲ್ಲಿ ಯುರೋಪಿನ ಕೆಲವು ಧೈರ್ಯವಂತ ಹಾಗೂ ಉದ್ಯಮಶೀಲ ಜನರು, ಯುರೋಪಿನಲ್ಲಿ ಕೆಲವೊಂದಿಷ್ಟು ಧೈರ್ಯವಂತ ಜನ ಅಥವಾ ಉದ್ಯಮಶೀಲ ಜನ ಏನು ಮಾಡಿದ್ದಾರೆ ಅಂದರೆ ಅಪರಿಚಿತ ಸಮುದ್ರಗಳಲ್ಲಿ ಪ್ರಯಾಣವನ್ನು ಮಾಡಿ ಹೊಸ ಜಲಮಾರ್ಗಗಳು ಮತ್ತು ಹೊಸ ಭೂಖಂಡಗಳನ್ನು ಸಂಶೋಧಿಸಿದರು. ಇದನ್ನೇ ಭೌಗೋಳಿಕ ಅನ್ವೇಷಣೆ ಅಂತ ಕರೀತಾರೆ. ಈ ಭೌಗೋಳಿಕ ಅನ್ವೇಷಣೆ ಪಾಠದಲ್ಲಿಯೇ ಬರ್ತದದು. ಭೌಗೋಳಿಕ ಅನ್ವೇಷಣೆಗಳು, ಅನ್ವೇಷಣೆ ಅಂದರೆ ಸಂಶೋಧನೆ, ಹುಡುಕಾಟ, ಹುಡುಕುವುದು. ಭೌಗೋಳಿಕ ಅಂದರೆ ಭೂಮಿಯನ್ನು ಅಂತ ಹೇಳ್ಬೋದು. ಹೀಗಾಗಿ ಈ ಮಧ್ಯಯುಗವನ್ನು ಆಧುನಿಕ ಯುಗದತ್ತ ಕೊಂಡೊಯ್ಯುವಲ್ಲಿ ಈ ಅನ್ವೇಷಣೆಗಳು ಸಹಾಯಕವಾದವು. ಅಂದರೆ ನಮಗೊಂದು ಸ್ಪಷ್ಟವಾದ ಕಾರಣ ತಿಳಿತಿಲ್ಲಿ ಏನು, ಆ ಒಂದು ಪಾಶ್ಚಾತ್ಯ ರಾಷ್ಟ್ರಗಳು ಪೌರಾತ್ಯ ರಾಷ್ಟ್ರಗಳನ್ನ ಮೊದಲು ಭೂಮಾರ್ಗದ ಮೂಲಕ ಸಂಪರ್ಕಿಸ್ತಿದ್ದು ನಿಜ. ಈ ಮಾರ್ಗಗಳು ಅತ್ಯಂತ ಒಂದು ಕಷ್ಟಕರವಾಗಿದ್ದು, ಅಂದರೆ ಅರಣ್ಯ, ಪರ್ವತ, ಮರುಭೂಮಿಯನ್ನು ಕೂಡಿದ ದೂರವಾದ ಪ್ರಯಾಣವಾಗಿತ್ತು, ಕಷ್ಟವಾಗಿತ್ತು, ಸಮಯ ಹೆಚ್ಚಾಗ್ತಾಯಿತ್ತು. ಹೀಗಾಗಿ ಹೆಚ್ಚು ಸಮಯ ತೆಗೆದುಕೊಳ್ಳೋದು ಬೇಡ ಅಂತೇಳಿ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡ್ರು. ಇನ್ನು ಭೌಗೋಳಿಕ ಅನ್ವೇಷಣೆಗೆ ಮುಖ್ಯವಾಗಿ ಏನು ಕಾರಣ ಇತ್ತು ಅಂತಕ್ಕಂಥ ಕಾರಣಗಳನ್ನು ನೋಡಿದರೆ ಇಲ್ಲಿ ನಿಮಗೆ ನೇರವಾದ ಪ್ರಶ್ನೆ ಇರ್ತದೆ, ಭೌಗೋಳಿಕ ಅನ್ವೇಷಣೆ ಕಾರಣಗಳನ್ನು ತಿಳಿಸಿ. ಈ ಭೌಗೋಳಿಕ ಅನ್ವೇಷಣೆ ಕಾರಣಗಳಲ್ಲಿ ನಾವು ನೋಡ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂದರೆ ಈ ಒಂದು ಕಾರಣ ಟರ್ಕರಿಂದ ಕಾನ್ಸ್ಟಂಟಿನೋಪಲ್ ವಶ, ಎರಡನೇ ಕಾರಣ ಸರಕುಗಳಿಗಿದ್ದ ಬೇಡಿಕೆ, ಮೂರನೇದು ಪ್ರವಾಸಿಗರ ವಿವರಣೆ, ನಾಲ್ಕನೇದು ಭೌಗೋಳಿಕ ಜ್ಞಾನ, ಐದನೇದು ಕ್ರೈಸ್ತ ಧರ್ಮದ ಪ್ರಸಾರ, ಆರನೇದು ರಾಜಕುಮಾರಿ ಹೆನ್ರಿಯ ಪರಿಶ್ರಮ. ಇವುಗಳನ್ನ ಒಂದೊಂದಾಗಿ ನಾವು ಗಮನಿಸೋಣ. ಭೌಗೋಳಿಕ ಅನ್ವೇಷಣೆ, ಭೂಮಿಯ ಹೊಸ ಸಂಶೋಧನೆ ಅಂತ ಹೇಳ್ತೀವಿ. ಈ ಅಪರಿಚಿತ ಅಂದರೆ ಮಧ್ಯಯುಗದ ಅಂತ್ಯದಲ್ಲಿ ಯುರೋಪಿನ ಕೆಲವು ಧೈರ್ಯವಂತರು ಹಾಗೂ ಉದ್ಯಮಶೀಲ ಜನ ಅಪರಿಚಿತ ಸಮುದ್ರಗಳಲ್ಲಿ ಪ್ರಯಾಣ ಮಾಡಿ ಹೊಸ ಜಲಮಾರ್ಗಗಳು ಹಾಗೂ ಹೊಸ ಭೂಖಂಡಗಳನ್ನು ಸಂಶೋಧಿಸಿದ್ದನ್ನು ನಾವು ಭೌಗೋಳಿಕ ಅನ್ವೇಷಣೆ ಅಂತ ಕರಿತೀವಿ. ಇದಕ್ಕೆ ಹಲವಾರು ಕಾರಣಗಳು ಕೂಡ ಇದ್ದವು. ಅದು ಒಂದು ಟರ್ಕರಿಂದ ಕಾನ್ಸ್ಟಂಟಿನೋಪಲ್ ನಗರದ ವಶವಾಗಿದ್ದು, ಅಂದರೆ ಅಟೋಮನ್ ಟರ್ಕರು. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರುವಂಥ ಒಂದು ಇತಿಹಾಸ, ನಾವು ರೋಮನ್ ಸಾಮ್ರಾಜ್ಯದ ಒಂದು ಇತಿಹಾಸವನ್ನು ಗಮನಿಸಿದ್ವಿ. ಆ ರೋಮನ್ ಸಾಮ್ರಾಜ್ಯದಲ್ಲಿ ನಾವು ನೋಡ್ತಕ್ಕಂಥದ್ದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಶ ಅಂದರೆ ಆ ಕೊನೆಯ ಅರಸರು ಅಂದರೆ ರೋಮ್ನ ಅವನತಿ. ಅಲ್ಲಿ ಮುಖ್ಯವಾಗಿ ನಾವು ಪೂರ್ವ ರೋಮನ್ ಸಾಮ್ರಾಜ್ಯದ ರಾಜಧಾನಿಯಾಗಿ ಒಂದು ಕಾನ್ಸ್ಟಂಟಿನೋಪಲ್ ನಗರ ಇತ್ತು. ಹೀಗಾಗಿ ಅದು ಜಸ್ಟಿನಿಯನ್ ಅಂತಕ್ಕಂಥ ಒಬ್ಬ ಅರಸನ ಆಳ್ವಿಕೆಯಲ್ಲಿ ನಾವು ಮುಖ್ಯವಾಗಿ ಆ ಒಂದು ಕೊನೆಯ ಘಟ್ಟವನ್ನು ನೋಡ್ತೀವಿ. ಅದರಲ್ಲಿ ಆ ಪೂರ್ವ ರೋಮನ್ ಸಾಮ್ರಾಜ್ಯದಲ್ಲಿ ಆಡಳಿತ ಮಾಡಿರ್ತಕ್ಕಂಥ ಈ ಕಾನ್ಸ್ಟಂಟನ್ ಅಂತಕ್ಕಂಥ ಓರ್ವ ಅರಸ ಕಾನ್ಸ್ಟಂಟಿನೋಪಲ್ ನಗರವನ್ನು ಅವನು ನಿರ್ಮಿಸಿಕೊಂಡಿದ್ದ. ಅದನ್ನು ಈ ಒಂದು ಕಾನ್ಸ್ಟಿನಾಂಟಿನೋಪಲ್ಲಕ್ಕೆ ತನ್ನ ರಾಜಧಾನಿಯನ್ನು ಸ್ಥಳಾಂತರಿಸಿದ್ದ. ಅದಕ್ಕೆ ಬೈಜೆಂಟೈನ್ ಅಂತಕ್ಕಂಥ ಹೆಸರು ಕೂಡ ಇತ್ತು. ಹೀಗಾಗಿ ಅದು ಇವತ್ತು ಇಸ್ತಾನ್ಬುಲ್ ಅಂತೇಳಿ ಕರೀತಾರೆ. ಹೀಗಾಗಿ ಆ ನಗರವನ್ನು ಕೊನೆಯದಾಗಿ ಅಂದರೆ ಪೂರ್ವ ರೋಮನ್ ಸಾಮ್ರಾಜ್ಯದ ರಾಜಧಾನಿಯಾಗಿರ್ತಕ್ಕಂಥ ಕಾನ್ಸ್ಟಂಟಿನೋಪಲ್ ನಗರವನ್ನು ಈ ಒಂದು ಅಟೋಮನ್ ಟರ್ಕರು 1453ರಲ್ಲಿ ವಶಪಡಿಸ್ಕೊಳ್ತಾರೆ. ಈ ಕಾನ್ಸ್ಟಂಟಿನೋಪಲ್ ನಗರದ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ. ಈ ಕಾನ್ಸ್ಟಂಟನ್ನಿಂದ ನಿರ್ಮಾಣಗೊಂಡಿರ್ತಕ್ಕಂಥ ಈ ನಗರ ಮೊದಲು ಪಾಶ್ಚಿಮಾತ್ಯ ಮತ್ತು ಪೌರಾತ್ಯ ರಾಷ್ಟ್ರಗಳ ನಡುವೆ ಒಂದು ವ್ಯಾಪಾರವನ್ನು ನಡೆಯುವಂತೆ ಮಾಡ್ತಕ್ಕಂಥ ಒಂದು ಭೂಮಾರ್ಗವಾಗಿತ್ತು ಇದು. ಅಂದರೆ ಈ ಕಾನ್ಸ್ಟಂಟಿನೋಪಲ್ ಮೂಲಕವೇ ಪಾಶ್ಚಿಮಾತ್ಯ ಮತ್ತು ಪೌರಾತ್ಯ ರಾಷ್ಟ್ರಗಳ ನಡುವೆ ವ್ಯಾಪಾರ ನಡೀತಾ ಇತ್ತು. ಮುಂದೆ ಆಟೋಮನ್ ಟರ್ಕರು ಯಾವಾಗ ರೋಮ್ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ತಾರೋ ಆಗ ಈ ಭೂಮಾರ್ಗವನ್ನು ಅವರು ಮುಚ್ಚಿ ಹಾಕ್ತಾರೆ. ಹೀಗಾಗಿ ಅರಬರಂತೆ ಉದಾರ ಮನಸ್ಸು ಉಳ್ಳವರಾಗಿರಲಿಲ್ಲ ಆಟೋಮನ್ ಟರ್ಕರು. ಹೀಗಾಗಿ ಇದುವರೆಗಿದ್ದ ಏಕೈಕ ಭೂಮಾರ್ಗವನ್ನು ಅವರು ಮುಚ್ತಾರೆ. ಅಲ್ಲದೆ ಅಲ್ಲಿರ್ತಕ್ಕಂಥ ವ್ಯಾಪಾರಿಗಳನ್ನು ಅವರು ಲೂಟಿ ಮಾಡ್ತಿದ್ರು, ಕೆಲವೊಮ್ಮೆ ದೌರ್ಜನ್ಯ ಎಸಗಿದ್ರು. ಈ ಬೆಳವಣಿಗೆ ಯುರೋಪಿಯನ್ನರು ಪೂರ್ವ ರಾಷ್ಟ್ರಗಳಿಗೆ ಹೊಸ ಮಾರ್ಗವನ್ನು ಕಂಡುಹಿಡಿಯಲು ಪ್ರೇರೇಪಿಸಿತು. ಇಂಥ ಸಾಧ್ಯತೆ ಇದ್ದ ಒಂದೇ ಮಾರ್ಗವೆಂದರೆ ಅದು ಜಲಮಾರ್ಗ. ಇದಕ್ಕೆ ಅಂದರೆ ಅಟೋಮನ್ ಟರ್ಕರು ಆ ನಗರವನ್ನು ವಶಪಡಿಸಿಕೊಂಡು ಅಲ್ಲಿರ್ತಕ್ಕಂಥ ಭೂಮಾರ್ಗವನ್ನು ಮುಚ್ಚಿದಾಗ ಪೂರ್ವ ರಾಷ್ಟ್ರ ಮತ್ತು ಪಾಶ್ಚಾತ್ಯ ರಾಷ್ಟ್ರಗಳ ನಡುವೆ ವ್ಯಾಪಾರ ಸಂಬಂಧ ನಿಂತು ಹೋಯಿತು. ಆಗ ವಿಧಿಯಿಲ್ಲದೆ ಆ ಪಾಶ್ಚಿಮಾತ್ಯರು, ಹೊಸ ಯುರೋಪಿಯನ್ನರು ಹೊಸ ರಾಷ್ಟ್ರಗಳನ್ನು ಹೊಸ ವ್ಯಾಪಾರ ಮಾರ್ಗಗಳನ್ನು ಕಂಡುಹಿಡಲಿಕ್ಕೆ ಅವರು ಮುಂದಾದರು. ಇದು ಕೂಡ ಭೌಗೋಳಿಕ ಅನ್ವೇಷಣೆಗೆ ಒಂದು ಕಾರಣ ಆಗಿತ್ತು. ಎರಡನೇದು ಸರಕುಗಳಿಗಿದ್ದ ಬೇಡಿಕೆ. ಪಾಶ್ಚಿಮಾತ್ಯ ದೇಶದಲ್ಲಿ ಏಷ್ಯಾದ ಸರಕುಗಳಿಗೆ, ಅದರಲ್ಲಂತೂ ಸಾಂಬಾರು ಪದಾರ್ಥಗಳಾದ ಮೆಣಸು, ಶುಂಠಿ, ಲವಂಗ, ಏಲಕ್ಕಿ ಮೊದಲಾದವುಗಳಿಗೆ ಯುರೋಪಿನಲ್ಲಿ ತುಂಬ ಬೇಡಿಕೆ ಇತ್ತು. ಹೀಗಾಗಿ ಆ ಒಂದು ವಸ್ತುಗಳನ್ನು ಪಡೀಲಿಕ್ಕೆ, ದಂತ ಇರ್ಬೋದು, ಅಮೂಲ್ಯ ಹರಳುಗಳಿರ್ಬೋದು, ಅಥವಾ ರೇಷ್ಮೆ ಬಟ್ಟೆಗಳಿರ್ಬೋದು, ಇಂಥ ಸಾಂಬಾರು ಪದಾರ್ಥಗಳಿರ್ಬೋದು, ಇವುಗಳನ್ನ ಪಡೆದು ಹೆಚ್ಚು ಲಾಭ ಗಳಿಸಲಿಕ್ಕೆ ಆ ಯುರೋಪಿಯನ್ನರು ಪ್ರಯತ್ನಿಸಿದರು. ಈ ಯುರೋಪಿಯನ್ ಹೆಚ್ಚು ಲಾಭ ಗಳಿಸುವ ಮೂಲಕ ತಮ್ಮ ಜೀವನ ಮಟ್ಟವನ್ನು ಸುಧಾರಿಸಿಕೊಳ್ಳಲು ಇಚ್ಛೆಪಟ್ಟಿರ್ತಕ್ಕಂಥವರು ಪೌರಾತ್ಯ ದೇಶಗಳೊಂದಿಗೆ ವಾಣಿಜ್ಯ ಸಂಬಂಧವನ್ನು ವಿಸ್ತರಿಸುವುದರಿಂದ ಅದು ಸಾಧ್ಯ ಅಂತೇಳಿ ಮನಗೊಂಡಿರ್ತಕ್ಕಂಥ ಈ ವ್ಯಾಪಾರಸ್ಥರು ಹೊಸ ಜಲಮಾರ್ಗದ ಸಂಶೋಧನೆಗೆ ಮುಂದಾದರು. ಹೀಗಾಗಿ ಈ ಹೊಸ ಜಲಮಾರ್ಗಗಳ ಸಂಶೋಧನೆ ಹೆಚ್ಚು ಲಾಭ ತಂದುಕೊಡ್ತು. ಹೀಗಾಗಿ ಕೆಲವು ಸಾಹಸಿ ನಾವಿಕರು, ವ್ಯಾಪಾರಿಗಳು ತಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಲು ಹೊಸ ಮಾರ್ಗವನ್ನು ಕಂಡುಹಿಡಿಯಲು ತಮ್ಮ ಜೀವನವನ್ನು ಪಣಕ್ಕಿಟ್ಟರು ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಎರಡನೇ ಕಾರಣ ಇದೆ, ಏಷ್ಯಾದ ಸರಕುಗಳಿಗಿದ್ದ ಬೇಡಿಕೆ ಯುರೋಪಿನಲ್ಲಿ, ಅವುಗಳನ್ನು ಹೆಚ್ಚಿಗೆ ಪಡೆದು ಅದನ್ನು ಮಾರಿ ಹೆಚ್ಚು ಲಾಭ ಗಳಿಸಿಕೊಂಡು ಐಷಾರಾಮಿ ಜೀವನ ನಡೆಸಬೇಕಂತೇಳಿ ಯುರೋಪಿಯನ್ನರು ಪ್ರಯತ್ನಿಸಿದರು. ಅದಕ್ಕಾಗಿ ಅವರು ಜಲಮಾರ್ಗವನ್ನು ಕಂಡುಹಿಡಲಿಕ್ಕೆ ಬಂದರು, ಹೊಸ ಮಾರ್ಗವನ್ನು ಕಂಡುಹಿಡಲಿಕ್ಕೆ. ಕಾರಣ, ಅಟೋಮನ್ ಟರ್ಕರು 1453ರಲ್ಲಿ ಕಾನ್ಸ್ಟಂಟಿನೋಪಲ್ ನಗರವನ್ನು ಭೂಮಾರ್ಗವನ್ನು ಮುಚ್ಚಾಕಿದರು. ಇನ್ನು ಮೂರನೇದು ಪ್ರವಾಸಿಗರ ವಿವರಣೆ. ಭೌಗೋಳಿಕ ಅನ್ವೇಷಣೆಗೆ ಇನ್ನೊಂದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂದರೆ ಪ್ರವಾಸಿಗರ ವಿವರಣೆ. ಅಂದರೆ ಈ ಪ್ರವಾಸಿಗರು ಕೂಡ ಇಲ್ಲಿ ಈ ಏಷ್ಯಾದ ರಾಷ್ಟ್ರಗಳು ಹೆಚ್ಚು ಶ್ರೀಮಂತವಾಗಿರ್ತಕ್ಕಂಥದ್ದು ಪ್ರವಾಸಿಗರು ಮನಗೊಂಡಿದ್ದರು. ಹೀಗಾಗಿ ಅನೇಕ ಜನ ವಿಭಿನ್ನ ಕಾಲಘಟ್ಟಗಳಲ್ಲಿ ಯುರೋಪಿಯನ್ ಪ್ರವಾಸಿಗರಲ್ಲಿ ಈ ಏಷ್ಯಾದ ರಾಷ್ಟ್ರಗಳಿಗೆ ಭೇಟಿ ನೀಡಿದರು. ಇಲ್ಲಿರ್ತಕ್ಕಂಥ ಸಂಪತ್ತಿನ ಬಗ್ಗೆ, ಇಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಸಂಪನ್ಮೂಲಗಳ ಬಗ್ಗೆ ಒಂದು ವರ್ಣನಾತ್ಮಕ ಮಾಹಿತಿಯನ್ನು, ಅಂದರೆ ಅತ್ಯಂತ ಮಹತ್ವದಾಗಿರ್ತಕ್ಕಂಥ ಮಾಹಿತಿಯನ್ನು ಅವರು ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಹೋಗಿ ಐರೋಪ್ಯ ಪ್ರವಾಸಿಗರು ಅಲ್ಲಿ ಒಂದು ತಮ್ಮ ವಿವರಣೆಯನ್ನು ತಮ್ಮ ತಾಯ್ನಾಡಿಗೆ ಹೋಗಿ ಕೊಟ್ಟರು. ಅದರಲ್ಲಿ ಅತ್ಯಂತ ಪ್ರಮುಖರೆಂದರೆ ವೆನಿಸ್ ನಗರಕ್ಕೆ ಭೇಟಿ ನೀಡಿರ್ತಕ್ಕಂಥ ಆಭರಣ ವ್ಯಾಪಾರಿ ಆಗಿರ್ತಕ್ಕಂಥ ಐರೋಪ್ಯದ ಪ್ರವಾಸಿ ವೆನಿಸ್ನ ಆಭರಣ ವ್ಯಾಪಾರಿ ಅಂತ ಹೇಳ್ತಾರೆ ಮಾರ್ಕ್ ಪೋಲೋ, ಜೊತೆಗೆ ನಿಕೊಲೋ ಪೋಲೋ. ಇವರು ಪೂರ್ವ ರಾಷ್ಟ್ರಗಳಾದ್ಯಂತ ಪ್ರಯಾಣಿಸಿದರು. ಅವರು ಪ್ರಯಾಣಿಸಿರ್ತಕ್ಕಂಥ ರಾಷ್ಟ್ರಗಳಲ್ಲಿ ಮಂಗೋಲಿಯಾ, ಭಾರತ, ಚೀನಾ ದೇಶಗಳಿಗೆ ಭೇಟಿ ನೀಡಿರ್ತಕ್ಕಂಥ ಇವರು ಮಾರ್ಕೋ ಪೋಲೋ ಇರ್ಬೋದು, ನಿಕೋಲೋ ಪೋಲೋ ಇರ್ಬೋದು, ಸುಮಾರು 24 ವರ್ಷಗಳ ಕಾಲ ಇಲ್ಲಿಯೇ ಕಳೆದರು. ಇಲ್ಲಿನ ಭೌಗೋಳಿಕ ಹಿನ್ನೆಲೆ, ಜನರ ಸಂಪತ್ತು, ಜೊತೆಗೆ ವ್ಯಾಪಾರ ಮಾರ್ಗಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ತಾಯ್ನಾಡಿಗೆ ಹೋಗಿ ಕೊಟ್ಟರು. ಈ ಮಾಹಿತಿಗಳು ಯುರೋಪಿಯನ್ ವ್ಯಾಪಾರಿಗಳಿಗೆ ಪೂರ್ವ ರಾಷ್ಟ್ರಗಳಿಗೆ ಭೇಟಿ ನೀಡಲು ಅವರ ಆಶಯಗಳಿಗೆ ಒಂದು ಪ್ರೇರೇಪಣೆಯನ್ನು ನೀಡಿದವು ಅಂತ ಹೇಳ್ತಾರೆ. ಅಂದರೆ ಯುರೋಪಿಯನ್ ಪ್ರವಾಸಿಗರು ನೀಡಿರ್ತಕ್ಕಂಥ ಮಾಹಿತಿಯು ಕೂಡ ಅಲ್ಲಿರ್ತಕ್ಕಂಥ ಸಾಹಸಿ ನಾವಿಕರಿಗೆ ಅಥವಾ ವ್ಯಾಪಾರಿಗಳಿಗೆ ನಾವು ಹೊಸ ಮಾರ್ಗವನ್ನು ಕಂಡುಹಿಡಿಬೇಕು ಹಾಗೂ ಈ ಒಂದು ಏಷ್ಯಾದ ರಾಷ್ಟ್ರಗಳ ಈ ಒಂದು ಸಂಪನ್ಮೂಲವನ್ನು ಪಡಿಬೇಕು ಅನ್ನೋಂಥ ಒಂದು ಆಸೆಯನ್ನು ಹೆಚ್ಚಿಸಿತು. ಇದು ಕೂಡ ಭೌಗೋಳಿಕ ಅನ್ವೇಷಣೆಗೆ ಕಾರಣ ಅಂತ ಹೇಳ್ತಾರೆ. ಆನಂತರ ಭೌಗೋಳಿಕ ಜ್ಞಾನ, ಯುರೋಪಿನಲ್ಲಿ ಉಂಟಾಗಿರ್ತಕ್ಕಂಥ ಒಂದು ಭೌಗೋಳಿಕ ಒಂದು ಜ್ಞಾನದ ಹೆಚ್ಚಳ ಹೊಸ ಜಲಮಾರ್ಗ ಹಾಗೂ ಭೂಮಾರ್ಗಗಳ ಅನ್ವೇಷಣೆಗೆ ಕಾರಣವಾಗಿತ್ತು. ಅಂದರೆ ಯುರೋಪಿನಲ್ಲಿ ಒಂದು ಬೌದ್ಧಿಕ ಕ್ರಾಂತಿ ಆಯಿತು. 14ನೇ ಶತಮಾನದಲ್ಲಿ ಪ್ರವಾಸಿಗರು ನಾವಿಕರಿಗೆ ಒಂದು ಪ್ರವಾಸದ ಬಗ್ಗೆ ಹಲವಾರು ಪುಸ್ತಕಗಳು ಲಭ್ಯ ಆದವು. ಅಂದರೆ ಈ ಪ್ರವಾಸವನ್ನು ಮಾಡ್ತಕ್ಕಂಥವ್ರಿಗೆ, ನಾವಿಕರಿಗೆ ಕೆಲವೊಂದಿಷ್ಟು ಪುಸ್ತಕಗಳು ಲಭ್ಯವಾದವು ಅಂತ ಹೇಳ್ತಾರೆ. ಅವುಗಳಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥಂದರೆ ಫ್ರಾನ್ಸೆಸ್ಕೋ ಬಾಲ್ಡುಸ್ಸಿ ಪೆಗಲೊಟ್ಟಿ ಬರೆದಿರ್ತಕ್ಕಂಥ ಎ ಮರ್ಚೆಂಟ್ ಹ್ಯಾಂಡ್ಬುಕ್ ಮತ್ತು ಮರಿನೋ ಸನಾಡೋ ಬರೆದಿರ್ತಕ್ಕಂಥ Secrets of the Faithful Crusader ಅಂತಕ್ಕಂಥ ಈ ಎರಡು ಪುಸ್ತಕಗಳು ಭೂಮಿ ಚಪ್ಪಟ್ಟೆಯಾಗಿದೆ ಎಂದು, ಸಮುದ್ರಗಳು ಭಯಂಕರ ಹಾಗೂ ವಿಕಾರ ರೂಪದ ರಾಕ್ಷಸರಿಂದ ಆವೃತವಾಗಿದೆ ಎಂದು, ಆಫ್ರಿಕಾದ ಉಷ್ಣವಲಯ ಪ್ರದೇಶ ಜ್ವಾಲೆಗಳಿಂದ ಹಾಗೂ ಕುದಿಯುವ ನೀರಿನಿಂದ ಕೂಡಿದೆ ಎಂದು ತಿಳುವಳಿಕೆ ಕೊಟ್ಟಿತು. ತಪ್ಪು ಎಂಬ ಭೌಗೋಳಿಕ ಜ್ಞಾನ ಸಾಬೀತುಪಡಿಸಿತು. ಅಂದರೆ ಈ ತರ್ತಕ್ಕಂಥ ಕೆಲವೊಂದಿಷ್ಟು ನಾವಿಕರಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ತಪ್ಪು ಕಲ್ಪನೆಗೆ ಇದು ಸರಿಯಾಗಿರ್ತಕ್ಕಂಥ ಸೂಕ್ತವಾದ ಮಾಹಿತಿಯನ್ನು ಕೊಡ್ತು. ಹೀಗಾಗಿ ಭೌಗೋಳಿಕ ಜ್ಞಾನವನ್ನು ಒದಗಿಸಿರ್ತಕ್ಕಂಥ ಈ ಒಂದು ಘಟನೆಯು ಕೂಡ ಭೌಗೋಳಿಕ ಅನ್ವೇಷಣೆಗೆ ಕಾರಣವಾಯಿತು. ಎಲ್ಲಕ್ಕಿಂತ ಹೆಚ್ಚಾಗಿ ಅಂದರೆ ಕ್ರೈಸ್ತ ಧರ್ಮದ ಪ್ರಸಾರ. ಯುರೋಪಿಯನ್ ರಾಜರಿರ್ಬೋದು, ಪಾದ್ರಿಗಳಿರ್ಬೋದು ಹಾಗೂ ಕ್ರೈಸ್ತ ಮಿಷನರಿಗಳು ಹೊಸ ಭೂಪ್ರದೇಶಗಳಲ್ಲಿ ಕ್ರೈಸ್ತ ಧರ್ಮವನ್ನು ಪ್ರಸಾರ ಮಾಡಲು ಉತ್ಸುಕರಾಗಿದ್ದರು. ಅಂದರೆ ಯುರೋಪಿನಲ್ಲಿರ್ತಕ್ಕಂಥ ರಾಜರು, ಪಾದ್ರಿಗಳು, ಕ್ರೈಸ್ತ ಮಿಷನರಿಗಳು ಅವರೆಲ್ಲ ಬೇರೆ ಬೇರೆ ಪ್ರದೇಶದಲ್ಲಿ ಹೋಗಿ ಕ್ರೈಸ್ತ ಧರ್ಮವನ್ನು ಪ್ರಸಾರ ಮಾಡಲಿಕ್ಕೆ ಅವರು ಉತ್ಸುಕರಾದರು. ಇದರಿಂದ ಸ್ಪೇನ್ ಮತ್ತು ಪೋರ್ಚುಗಲ್ ದೊರೆಗಳು ಭೌಗೋಳಿಕ ಅನ್ವೇಷಣೆಗೆ ಪ್ರೋತ್ಸಾಹ ನೀಡಿದರು. ಹಾಗೆ ಯಾರಾದರೂ ಕ್ರೈಸ್ತ ಧರ್ಮವನ್ನು ಪ್ರಸಾರ ಮಾಡಲಿಕ್ಕೆ ನಾವು ಬೇರೆ ಕಡೆ ಹೋಗ್ತೀವಿ ಅಂತಕ್ಕಂಥವ್ರು ಇದ್ದರೆ ಅವರಿಗೆ ಸ್ಪೇನ್ ಮತ್ತು ಪೋರ್ಚುಗಲ್ನ ದೊರೆಗಳು ಸಹಾಯ ಮಾಡಿದರು. ಮಿಷನರಿಗಳು ಕ್ರೈಸ್ತ ಧರ್ಮವನ್ನು ಪ್ರಸಾರ ಮಾಡಲು ಈ ಅವಕಾಶವನ್ನು ಬಳಸಿಕೊಂಡರು. ಇದರಲ್ಲೂ ಕೂಡ ಹೊಸ ಹೊಸ ಜಲಮಾರ್ಗಗಳು ಸಂಶೋಧನೆ ಆದಂತ ಹೇಳ್ತಾರೆ. ಕೊನೆಯದಾಗಿ ರಾಜಕುಮಾರ ಹೆನ್ರಿಯ ಪರಿಶ್ರಮ. ಪೋರ್ಚುಗಲ್ನ ರಾಜಕುಮಾರ ಹೆನ್ರಿ ಅಂತಕ್ಕಂಥವನು the prince ಅಂತ ಇವನನ್ನು ಕರೀತಾರೆ. ಇವನು ನೌಕಾಯಾನ ಮಾಡ್ತಕ್ಕಂಥ ಯುವಕರಿಗೆ ನೌಕಾ ತರಬೇತಿಯನ್ನು ನೀಡ್ತಕ್ಕಂಥ ನೌಕಾಯಾನ ತರಬೇತಿ ಶಾಲೆಯನ್ನು ಲಿಸಬ್ನಲ್ಲಿ ಸ್ಥಾಪಿಸಿದ. ಜೊತೆಗೆ ನಾವಿಕರಿಗೆ, ಭೂಗೋಳಶಾಸ್ತ್ರಜ್ಞರಿಗೆ, ಭೂಪಟ ತಯಾರಕರಿಗೆ, ಹಡಗು ತಯಾರಕರಿಗೆ ಸೂಕ್ತ ತರಬೇತಿಯನ್ನು ನೀಡತಕ್ಕಂಥ ಹೆನ್ರಿ ಆ ಸಂಶೋಧನೆಕಾರರಿಗೆ, ಸಾಹಸಿ ನಾವಿಕರಿಗೆ ಪ್ರೋತ್ಸಾಹ ನೀಟ್ಟ. ಹೀಗಾಗಿ ಭೌಗೋಳಿಕ ಅನ್ವೇಷಣೆಗೆ ಇದು ಸಹಾಯಕವಾಯಿತು. ಇತರೆ ಕಾರಣಗಳನ್ನು ನಾವು ಕೊನೆಯದಾಗಿ ನೋಡ್ತೀವಿ. ಅದರಲ್ಲಿ ಮುದ್ರಣ ಯಂತ್ರದ ಸಂಶೋಧನೆ ಇರ್ಬೋದು, ನಾವಿಕರ ದಿಕ್ಸೂಚಿ ಇರ್ಬೋದು, ಭೂಪಟಗಳು ಇರ್ಬೋದು, ಹೊಸ ಭೂಪಟಗಳ ರಚನೆ ಇರ್ಬೋದು, ಬ್ಯಾಂಕ್ ಮತ್ತು ಕೂಡು ಬಂಡವಾಳ ಸಂಸ್ಥೆಗಳಿರ್ಬೋದು, ಇವೆಲ್ಲವೂ ನಾವಿಕರಿಗೆ ಪ್ರೋತ್ಸಾಹ ನೀಡಿದವು ಹಾಗೂ ಭೌಗೋಳಿಕ ಸಂಶೋಧನೆಗೆ ಒಂದು ಕಾರಣವಾದಂತ ಹೇಳ್ತಾರೆ. ಇಷ್ಟು ನೀವು ಭೌಗೋಳಿಕ ಅನ್ವೇಷಣೆಯ ಕಾರಣಗಳ ಬಗ್ಗೆ ನೀವು ಬರಿಬೋದು. ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಈ ಕಾರಣಗಳು, ಅದರಲ್ಲಿ ಕಾನ್ಸ್ಟಂಟಿನೋಪಲ್ನ ಒಂದು ನಗರದ ಪತನ ಇರ್ಬೋದು, ಟರ್ಕರಿಂದ ಕಾನ್ಸ್ಟಂಟಿನೋಪಲ್ ನಗರದ ವಶ ಇರ್ಬೋದು, ಸರಕುಗಳಿಗಿದ್ದ ಬೇಡಿಕೆ ಇರ್ಬೋದು, ಪ್ರವಾಸಿಗರ ವಿವರಣೆ ಇರ್ಬೋದು, ಜೊತೆಗೆ ಭೌಗೋಳಿಕ ಜ್ಞಾನ ಇರ್ಬೋದು, ಕ್ರೈಸ್ತ ಧರ್ಮದ ಪ್ರಸಾರ ಇರ್ಬೋದು, ರಾಜಕುಮಾರ ಹೆನ್ರಿಯ ಒಂದು ಪರಿಶ್ರಮ ಇರ್ಬೋದು, ಇವೆಲ್ಲವೂ ಭೌಗೋಳಿಕ ಅನ್ವೇಷಣೆಗೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಕಾರಣಗಳಂತ ಹೇಳ್ಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಭೌಗೋಳಿಕ ಅನ್ವೇಷಣೆಯ ಕಾರಣಗಳ ಕುರಿತು ಇಷ್ಟು ನೋಟ್ಸನ್ನು ಟಿಪ್ಪಣಿ ಮಾಡಿಟ್ಕೊಳ್ಳಿ. ನಾಳೆ ದಿನ ನಾವು ಪ್ರಮುಖ ಅನ್ವೇಷಣೆಕಾರರ ಅನ್ವೇಷಣೆಗಳು ಏನಾಗಿದ್ದು ಅಂತಕ್ಕಂಥದ್ದನ್ನು ಚರ್ಚೆ ಮಾಡೋಣ. ಅಂದರೆ ಯಾರ್ಯಾರು ಈ ಒಂದು ಕಾರಣಗಳಿಂದ ಪ್ರೇರೇಪಿತರಾಗಿ ಹೊಸ ಹೊಸ ಜಲಮಾರ್ಗವನ್ನು ಕಂಡುಹಿಡಲಿಕ್ಕೆ ಮುಂದಾದರು, ಜೊತೆಗೆ ಅವರು ಯಾರ್ಯಾರು ಯಾವ್ಯಾವ ಒಂದು ಮಾರ್ಗದ ಮೂಲಕ ಸಮುದ್ರಯಾನವನ್ನು ಮಾಡಿ ಯಾವ್ಯಾವ ಭೂಪ್ರದೇಶವನ್ನು ಕಂಡುಹಿಡಿದರು ಅಂತಕ್ಕಂಥದ್ದನ್ನು ನಾಳೆ ದಿನ ಚರ್ಚೆ ಮಾಡೋಣ. ಧನ್ಯವಾದಗಳು.